ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸ್ಗೆ ಸ್ವಾಗತವನ್ನು ಕೋರುತ್ತಾ, ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು ಈ ಒಂದು ಪಾಠದ ಕೆಲವೊಂದು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಒಂದು ವಿಡಿಯೋಗಳ ಲಿಂಕ್ ಅನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನೀಡ್ತೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಂತ ಹೇಳುತ್ತಾ, ಈ ಒಂದು ವಿಡಿಯೋದಲ್ಲಿ ಅಡಿಗೆ ಸೋಡಾ, ಅಡಿಗೆ ಸೋಡಾ ಅದಕ್ಕೆ ಏನದ ಅಂತಾರೆ, baking soda ಅಂತ ಹೇಳಿ ಕೂಡ ಏನದ ಅಂತಾರೆ ಕರಿತೀವಿ. ಆ ಒಂದು ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಏನದ ಅಂತಾರ ರಾಸಾಯನಿಕ ಹೆಸರನ್ನು ಹೊಂದಿರತಕ್ಕಂಥದ್ದು. ಮತ್ತು ಇದರ ರಾಸಾಯನಿಕ ಸೂತ್ರ ಏನದ ಅಂತಾರ N A H C O three ಏನದ ಅಂತಾರ ರಾಸಾಯನಿಕ ಸೂತ್ರವನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಯಾವಾಗ ಏನದ ಅಂತಾರ ಸಾಮಾನ್ಯ ಉಪ್ಪನ್ನು ಈ ಒಂದು ಅಡಿಗೆ ಸೋಡಾದ ಒಂದು ತಯಾರಿಕೆಯಲ್ಲಿ ಕಚ್ಚಾ ವಸ್ತುವಾಗಿ ಏನದ ಅಂತಾರ ಬಳಸಲಾಗ್ತದ. ಅದಕ್ಕ ಸೋಡಿಯಂ ಕ್ಲೋರೈಡ್, ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಅಮೋನಿಯಾಗಳು ಇವು ವರ್ತಿಸಿದಾಗ ಅವಾಗ ಏನದ ಅಂತಾರ ನಮಗ ಬರ್ತಕ್ಕಂಥದ್ದು ಅಮೋನಿಯಂ ಕ್ಲೋರೈಡ್ ಮತ್ತೇನದ ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಅಂದ್ರ ಅಡಿಗೆ ಸೋಡಾ ಏನದ ಅಂತಾರ ಇದು ನಮಗ ದೊರೆಯುತ್ತದೆ. ಯಾವಾಗ ಏನದ ಅಂತಾರ ಈ ಒಂದು ಅಡಿಗೆ ಸೋಡಾವನ್ನ ಮನೆಯಲ್ಲಿ ಗರಿಗರಿ ಇರ್ತಕ್ಕಂತ ಪಕೋಡ ಮತ್ತು ಮಿರ್ಚಿ ಭಜಗಳ ಒಂದು ತಯಾರಿಕೆಯಲ್ಲಿ ಏನದ ಅಂತಾರ ಬಳಸಲಾಗ್ತದ. ಈ ಒಂದು ಅಡಿಗೆ ಸೋಡಾ ಏನದ ಅಂತಾರ ಪ್ರತ್ಯಾಮ್ಲೀಯ ಲವಣ. ಈ ಒಂದು ಲವಣ ಏನದ ಅಂತಾರ ಆಮ್ಲವನ್ನ ತಟಸ್ಥಗೊಳಿಸಲು ಕೂಡ ಏನದ ಅಂತಾರ ಬಳಸಲಾಗುತ್ತದೆ. ಉಪಶಮನವನ್ನ ನೀಡಲು ಕೂಡ ಏನದ ಅಂತ ಈ ಒಂದು ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಅಂದ್ರ ಅಡಿಗೆ ಸೋಡಾ ಏನದ ಅಂತಾರ ಬಳಸಲಾಗ್ತದ. ಆದ್ದರಿಂದ ಅಡಿಗೆ ಮಾಡುವಾಗ ಇದನ್ನ ಕಾಸಿದಾಗ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಅಡಿಗೆ ಮಾಡುವಾಗ ಇದನ್ನ ಕಾಸಿದಾಗ ಅವಾಗ ಸೋಡಿಯಂ ಕಾರ್ಬೊನೇಟ್ ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಯಾವಾಗ ಏನದ ಅಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಅದು ನೀರಿನಲ್ಲಿ ಮಿಶ್ರಣ ಮಾಡಿದಾಗ ಅಥವಾ ಕಾಸಿದಾಗ ಅವಾಗ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ. ಆ ಒಂದು ಬಿಡುಗಡೆ ಆಗಿರ್ತಕ್ಕಂತ ಕಾರ್ಬನ್ ಡೈಆಕ್ಸೈಡ್ ಅನ್ನ ನಾವೇನಂತಾರೆ ಅಡಿಗೆ ಸೋಡಾದ ಉಪಯೋಗಗಳು ಏನು ಅಂತ ಹೇಳಿ ಕೇಳ್ಬೋದು. ಆ ಅಡಿಗೆ ಸೋಡಾದ ಉಪಯೋಗ ಏನು ಅಂತ ಬೇಕರಿಯಲ್ಲಿ ತಯಾರು ಮಾಡ್ತಕ್ಕಂತ ಬ್ರೆಡ್ ಅಥವಾ ಕೇಕ್, ಆ ಬೇಕರಿಯಲ್ಲಿ ತಯಾರು ಮಾಡ್ತಕ್ಕಂತ ಬ್ರೆಡ್ ಅಥವಾ ಕೇಕ್ ಉಬ್ಬಿಸಿ ಮೃದು ಮತ್ತು ರಂಧ್ರಯುಕ್ತಗೊಳಿಸಲು ಈ ಒಂದ್ ಏನದ ಅಂತಾರ ಅಡಿಗೆ ಸೋಡಾವನ್ನ ಬಳಸಲಾಗ್ತದ. ನೀವು ಬೇಕರಿಯಲ್ಲಿ ಇರ್ತಕ್ಕಂತ ಕೇಕ್ ಅನ್ನ ನೋಡಿರ್ಬಹುದು, ಆ ಬ್ರೆಡ್ ಅನ್ನ ನೋಡಿರ್ಬಹುದು. ಆ ಬ್ರೆಡ್ ಏನದ ಅಂತಾರ ಮೃದುವಾಗಿರಲು ಮತ್ತು ಉಬ್ಬಲು ಮತ್ತು ರಂಧ್ರಯುಕ್ತಗೊಳ್ಳಲು ಕಾರಣವಾಗಿರ್ತಕ್ಕಂಥದ್ದು ಏನದ ಅಂತಾರೆ ಇದು ಅಡಿಗೆ ಸೋಡಾವನ್ನ ಹೊಂದಿರತಕ್ಕಂಥದ್ದು. ಮತ್ತು ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನ ತಟಸ್ಥಗೊಳಿಸಲು ಯಾವಾಗ ಏನದ ಅಂತಾರ ನಮ್ಮ ಜಠರದಲ್ಲಿ ಅಸಿಡಿಟಿಯನ್ನು ಉಂಟಾದಾಗ, ಆಮ್ಲೀಯತೆಯನ್ನು ಉಂಟಾದಾಗ ಆ ಒಂದು ಆಮ್ಲೀಯತೆಯನ್ನ ತಟಸ್ಥಗೊಳಿಸಲು ಈ ಒಂದು ಅಡಿಗೆ ಸೋಡಾವನ್ನ ದ್ರಾವಣವನ್ನ ಪಡೆದಾಗ ಅದು ತಟಸ್ಥಗೊಳ್ಳುತ್ತದೆ ಮತ್ತು ಅದಕ್ಕೆ ಏನದ ಅಂತಾರ ಉಪಶಮನವನ್ನ ನೀಡುತ್ತದೆ. ನೆಕ್ಸ್ಟ್ ಏನದ ಅಂತಾರ ಉಪಯೋಗ, ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಕೂಡ ಏನದ ಅಂತಾರ ಅಡಿಗೆ ಸೋಡಾವನ್ನ ಬಳಸಲಾಗುತ್ತದೆ. ಅದೇ ರೀತಿ ಏನದ ಅಂತಾರ ನಾಲ್ಕನೇ ಒಂದು ಲವಣ, ಆ ಒಂದು ಲವಣ ಯಾವ್ದು ಅಂತಾರ ವಾಷಿಂಗ್ ಸೋಡಾ. ಈ ಒಂದು ವಾಷಿಂಗ್ ಸೋಡಾದ ಏನದ ಅಂತಾರ ರಾಸಾಯನಿಕ ಸೂತ್ರ N A two C O three ten H two O. ಅಂದ್ರೆ ಈ ಒಂದು ಅಡುಗೆ ಸೋಡಾ ಅಂತಾರ ವಾಷಿಂಗ್ ಸೋಡಾದ ಸೂತ್ರ ಏನದ ಅಂತ N A two C O three ಮತ್ತು ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ಈ ಒಂದು ಸೋಡಿಯಂ ಕಾರ್ಬೋನೇಟ್ ಏನದ ಅಂತ ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರನ್ನ ಹೊಂದಿರತಕ್ಕಂಥದ್ದು. ಯಾವಾಗ ಏನಂತಾರ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂದ್ರ ಈ ಒಂದು ಅಡಿಗೆ ಸೋಡಾವನ್ನ ಕಾಸಿದಾಗ ಅವಾಗ ಏನದ ಅಂತಾರ ನಮ್ಗೆ ದೊರೆತಕ್ಕಂಥದ್ದು ಏನದ ಅಂತಾರ ವಾಷಿಂಗ್ ಸೋಡಾವನ್ನ ದೊರೆಯುತ್ತದೆ. ಈ ಒಂದು ಪುನರ್ ಸ್ಫಟಿಕೀಕರಣದಿಂದ ನಾವೇನದ ಅಂತಾರ ಮತ್ತೇನದ ಅಂತಾರ ಸೋಡಿಯಂ ಕಾರ್ಬೋನೇಟ್ ಅನ್ನ ಪಡೆದುಕೊಳ್ಳಬಹುದು ಅಂತ. ಯಾವಾಗ ಏನದ ಅಂತ ಇದಕ್ಕ ಅಂತಾರ ಈ ಒಂದು ಸೋಡಿಯಂ ಕಾರ್ಬೋನೇಟ್ ಅನ್ನ ನಾವೇನದ ಅಂತಾರ ಕಾಸಿದಾಗ ಅವಾಗ ಏನದ ಅಂತಾರ ಪ್ರತ್ಯಾಮ್ಲ ಆಗಿರ್ತಕ್ಕಂಥ ಲವಣ ಅದು ಸೋಡಿಯಂ ಕಾರ್ಬೋನೇಟ್ ಏನದ ಅಂತಾರ ಪಡೆದುಕೊಳ್ಳಬಹುದು. ಈ ಒಂದು ವಾಷಿಂಗ್ ಸೋಡಾದ ಅಂತಾರ ಉಪಯೋಗಗಳು ಅಂತಾರ ಈ ವಾಷಿಂಗ್ ಸೋಡಾವನ್ನ ಅಂದ್ರೆ ಸೋಡಿಯಂ ಕಾರ್ಬೋನೇಟ್ ಅನ್ನ ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಯಲ್ಲಿ ತಯಾರಿಕೆಯಲ್ಲಿ ಏನದ ಅಂತಾರ ಈ ಒಂದು ವಾಷಿಂಗ್ ಸೋಡಾವನ್ನ ಬಳಸಲಾಗುತ್ತದೆ. ಜೊತೆಗೆ ಏನದ ಅಂತಾರ ವಾಷಿಂಗ್ ಸೋಡಾವನ್ನ ಬೋರಾಕ್ಸ್ ನಂತಹ ಸೋಡಿಯಂ ಸಂಯುಕ್ತಗಳ ಒಂದು ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಜೊತೆಗೆ ಏನದ ಅಂತಾರ ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಈ ಒಂದು ಸೋಡಿಯಂ ಕಾರ್ಬೋನೇಟ್ ಏನದ ಅಂತಾರ ಬಳಸಲಾಗುತ್ತದೆ. ಜೊತೆಗೆ ಏನದ ಅಂತಾರ ನೀರಿನ ಶಾಶ್ವತ ಗಡಸುತನವನ್ನ ನಿವಾರಿಸಲು ಕೂಡ ಏನದ ಅಂತಾರ ಈ ಒಂದು ಸೋಡಿಯಂ ಕಾರ್ಬೋನೇಟ್ ಏನದ ಅಂತಾರ ಬಳಸಲಾಗುತ್ತದೆ.